ಇನ್ನು ಕಾವೇರಿ ಕೊಳ್ಳದಲ್ಲಿ ಭಾರಿ ಮಳೆ ಹಿನ್ನೆಲೆ ದುಮ್ಮಿಕ್ಕೆ ಹರಿತಿದೆ ಭರಚುಕ್ಕಿ ಜಲಪಾತ. ನಯನ ಮನೋಹರ ದೃಶ್ಯ ನೋಡೋದಕ್ಕೆ ಆಗಮಿಸ್ತಾ ಇದ್ದಾರೆ ಪ್ರವಾಸಿಗರು. ಹೇಳಿ ಕೇಳಿ ವೀಕೆಂಡ್ ಈಗ ಭಾನುವಾರ ಆಗಿರುವಂತಹ ಕಾರಣ ಭರಚುಕ್ಕಿ ಫಾಲ್ಸ್ ನೋಡೋದಕ್ಕೆ ಬೆಂಗಳೂರಿಗರು ಹೆಚ್ಚಾಗಿ ಬರ್ತಿರೋದು. ಕಾಂಕ್ರೀಟ್ ಕಾಡು, ಟ್ರಾಫಿಕ್ ಕಿರಿಕಿರಿಯಿಂದ ಬೇಸತ್ತವರಿಗೆ ಫುಲ್ ರಿಫ್ರೆಶ್ಮೆಂಟ್ ಸಿಗ್ತಾ ಇದೆ. ರುದ್ರ ರಮಣೀಯ ದೃಶ್ಯ ನೋಡಿ ಪುಳಕಿತರಾಗ್ತಿರುವಂತಹ ಪ್ರವಾಸಿಗರು.
ಮಳೆ ಆಗ್ತಿರ್ಲಿಲ್ಲ, ಈಗ ಚೆನ್ನಾಗಿ ಮಳೆ ಆಗಿದ್ದೆ, ತುಂಬ ನೋಡೋಕ್ಕೆಲ್ಲ ಪ್ಲೇಸ್ ಚೆನ್ನಾಗಿದೆ. ಅದಕ್ಕೆ ಫ್ಯಾಮಿಲಿ ಜೊತೆ ಎಲ್ಲ ಬಂದಿದ್ದೀವಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ, ತುಂಬ ಪ್ಲೇಸ್ ಎಲ್ಲ ಚೆನ್ನಾಗಿರುತ್ತೆ. ಮಕ್ಕಳು ಮರಿ ಕರ್ಕೊಂಬಂದಾಗ ಆ ವೆದರಿಂದ ಬಂದಾಗ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ. ಬಂದಾಗ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇನ್ನೊಂದ್ಸರಿ ಬರಬೇಕು, ಪ್ಲೇಸ್ ನೋಡೋಕೆ ಬರಬೇಕು ಬರಬೇಕು ಅಂತ ಅನಿಸುತ್ತೆ.
ನಾವು ವಾರ ಎಲ್ಲ ಕೆಲಸ ಮಾಡಿರ್ತೀವಿ, ಏನೋ ಯಾವತ್ತೋ ಒಂದಿನ ಬಂದಾಗ ನಮಗೂ ಒಂಥರ ಮನಸ್ಸೆಲ್ಲ ಹಗುರ ಆಗುತ್ತೆ. ಆಮೇಲೆ ಈ ಗ್ರೀನರಿ ನಮ್ಮ ಕಡೆ ಎಲ್ಲ ಸಿಟಿ ಒಳಗಡೆ ಎಲ್ಲ ಈ ಥರ ಗ್ರೀನರಿ ನೋಡಬೇಕು ಅಂದರೆ ನಾವು ಎಷ್ಟೋ ಟೈಮ್ ತೊಗೊಳುತ್ತೆ. ಈ ಥರ ವಾತಾವರಣದಲ್ಲಿ ನಮಗೆ ಬಂದಾಗ ನಮಗೆ ವಾತಾವರಣ ತುಂಬ ಇದಾಗುತ್ತೆ, ಮನಸ್ಸೆಲ್ಲ ಮೈಂಡೆಲ್ಲ ಫುಲ್ ಫ್ರೀ ಆಗಿ ನಾವು ಕೆಲಸದ ಮೇಲೆ ಒತ್ತಡ ಎಲ್ಲ ಬಿಟ್ಟು.
ಈ ಕುರಿತು ನಮ್ಮ ಪ್ರತಿನಿಧಿ ಸೂರಜ್ ಪ್ರಸಾದ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕನ್ನಂಬಾಡಿ ಕಟ್ಟೆ ಹಾಗೂ ಕಬಿನಿ ಜಲಾಶಯಕ್ಕೆ ಅಪಾರ ಪ್ರಮಾಣದಿಂದ ಒಳಹರಿವು ಹೆಚ್ಚಾದ ಮನೆಯಲ್ಲಿ ಈಗಾಗಲೇ ಕೂಡ ಹೊರಹರಿವು ಕೂಡ ಹೆಚ್ಚಾಗಿರುವಂಥದ್ದು ತಾವು ಕೂಡ ನೋಡ್ತಾ ಇರಬಹುದು. Chamarajanagar ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿರುವಂತಹ ಭರಚುಕ್ಕಿ ಜಲಾಶಯ ದುಮ್ಮಿಕ್ಕಿ ಹರಿತಾ ಇರುವಂಥದ್ದು, ಹಾಲಿನ ನೊರೆಯಂತೆ ಭಾಸವಾಗ್ತಿರುವಂಥದ್ದು. ಈ ಒಂದು ನಯನ ಮನೋಹರವಾದಂತಹ ಒಂದು ದೃಶ್ಯಾವಳಿನ, ರುದ್ರ ರಮಣೀಯವಾದಂತಹ ದೃಶ್ಯಾವಳಿಗಳನ್ನು ನೋಡೋಕೆ ರಾಜ್ಯದ ನಾನಾ ಭಾಗಗಳಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರ ದಂಡು ಆಗಮಿಸ್ತಾ ಇದ್ದಾರೆ. ತಾವು ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ಪ್ರಮುಖವಾಗಿ ಏನು ದೃಶ್ಯಾವಳಿಗಳು ಕಾಣ್ತಾ ಇರುವಂಥದ್ದು ಇದೆಲ್ಲವೂ ಕೂಡ KRS ಮತ್ತೆ ಕಬಿನಿಯಿಂದ ಏನು ಬರುವಂತಹ ನೀರು ಇದಾಗಿದೆ. ನೇರವಾಗಿ ನೀರು ಬರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ತಾಯಿ ಕಾವೇರಿ ದುಮ್ಮಿಕ್ಕಿ ಹರಿತಾ ಇರುವಂಥದ್ದು. ಈ ಒಂದು ನೀರು ನೇರವಾಗಿ ಮೆಟ್ಟೂರು ಜಲಾಶಯಕ್ಕೆ ತಲುಪುತ್ತೆ. ಮಳೆಗಾಲದಲ್ಲಿ ಗಗನಚುಕ್ಕಿ ಹಾಗೂ ಭರಚುಕ್ಕಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಾಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಪ್ರವಾಸಿಗರು ಬಂದಿರುವಂಥದ್ದು ಅವು ಕೂಡ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ. ತಮ್ಮ ಫ್ಯಾಮಿಲಿ ಅಂದರೆ ಕುಟುಂಬ ಸಮೇತರಾಗಿ ಬಂದು ಮೊಬೈಲಲ್ಲಿ ಒಂದು ಸೆಲ್ಫಿಯನ್ನು ಕೂಡ ಕ್ಲಿಕ್ಕಿಸ್ತಾ ಇರುವಂಥದ್ದು. ರಾಜ್ಯದ ನಾನಾ ಭಾಗಗಳಿಂದ ಈಗ ಪ್ರವಾಸಿಗರು ದಂಡು ಬರ್ತಾ ಇರುವಂಥದ್ದು. ಬಂದು ತಮ್ಮ ಕುಟುಂಬ ಸಮೇತರವಾಗಿ ಈ ಒಂದು ಅದ್ಭುತವಾದಂತಹ ದೃಶ್ಯವನ್ನ ತಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಿದ್ದಾರೆ. ಅದೇ ರೀತಿಯಾಗಿ ಏನು ಇದು ಭರಚುಕ್ಕಿ ಜಲಾಶಯದಲ್ಲಿ ಪ್ರಮುಖವಾಗಿ ಕಾಣಸಿಗುವಂತಹ ಒಂದು ಅದ್ಭುತವಾದಂತಹ ದೃಶ್ಯ. ಅಂದ್ರೆ ವರ್ಷಕ್ಕೆ ಒಮ್ಮೆ ಬಾರಿ ಮಾತ್ರ ಈ ರೀತಿಯಾದಂತಹ ದೃಶ್ಯ ಕಾಣಸಿಗುತ್ತೆ. ಯಾಕಂತ ಹೇಳಿದ್ರೆ ಈ ಬಾರಿ ಉತ್ತಮವಾಗಿ ಮಳೆ ಆಗ್ತಾ ಇದೆ. ಅದೇ ಕಳೆದ ವರ್ಷ ಬರಗಾಲ ಇತ್ತು, ಹಾಗಾಗಿ ಸಾಕಷ್ಟು ಮಳೆ ಕೂಡ ಆಗಿರಲಿಲ್ಲ. ಹಾಗಾಗಿ ಭರಚುಕ್ಕಿ ಮತ್ತೆ ಗಗನಚುಕ್ಕಿ ಜಲಾಶಯ ಕೂಡ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿತ್ತು. ಆದರೆ ಈ ಬಾರಿ ಉತ್ತಮವಾದಂತಹ ಮಳೆ ಆಗ್ತಾ ಇದೆ. ಹಾಗಾಗಿ ಗಗನಚುಕ್ಕಿ ಹಾಗೂ ಭರಚುಕ್ಕಿ ಎರಡೂ ಫಾಲ್ಸ್ಗಳು ದುಮ್ಮಿಕ್ಕಿ ಹರಿತಾ ಇರುವಂಥದ್ದು. ಇದು ಸದ್ಯಕ್ಕೆ ಏನು ಭರಚುಕ್ಕಿ ಜಲಾಶಯದಲ್ಲಿ ಕಾಣಸಿಗುವಂತಹ ಒಂದು ವಾಸ್ತವ ಚಿತ್ರಣ.